ಈ ಸಮೀಕ್ಷೆ ನಡೆದಿದೆ. ಯಾರ್ಯಾರ ಪಾಲು ಏನಿದೆ, ಸಂವಿಧಾನದ ರೀತಿಯಲ್ಲಿ ಅವ್ರಿಗೇನು ಪಾಲು ಸಿಗಬೇಕಾಗಿದೆ, ಆ ಪಾಲನ್ನು ಕೊಡೋದಕ್ಕೋಸ್ಕರ ಈ ಸಮೀಕ್ಷೆ ನಡೆಸಿದ್ದಾರೆ ರಾಜ್ಯ ಸರ್ಕಾರ. ನಮ್ಮ ರಾಜ್ಯದಲ್ಲಿ ಏನು ಮೀಸಲಾತಿ ಐವತ್ತು ಪರ್ಸೆಂಟ್ ಇದೆ, ಬೇರೆ ರಾಜ್ಯಗಳಲ್ಲಿ ಎಪ್ಪತ್ತು, ಎಪ್ಪತ್ತೊಂದು, ಅರವತ್ತೈದು ಬೇರೆ ಬೇರೆ ಮೀಸಲಾತಿ ಪ್ರಮಾಣವನ್ನು ಇದೆ. ಆ ರೀತಿ ನಮ್ಮ ರಾಜ್ಯದಲ್ಲೂ ಎಲ್ಲ ಶೋಷಿತರಿಗೆ, ಮ ಏನು ಧ್ವನಿ ಇಲ್ಲದವ್ರಿಗೆ, ಬಡವರಿಗೆ ಈ ಒಂದು ಮೀಸಲಾತಿ ಸೌಲಭ್ಯವನ್ನು ಕೂಡ ಹೆಚ್ಚಿಸಲಿಕ್ಕೆ ಈ ವರದಿ ಸಹಾಯ ಆಗುತ್ತೆ. ಆ ಒಂದು ಕಾರಣದಿಂದ ಈ ವರದಿಯನ್ನು ಬಿಡುಗಡೆ ಮಾಡಿದ್ದಾರೆ. ಅದಿನ್ನೂ ಚರ್ಚೆಗೆ ನಡೀತಾ ಇದೆ. ಇದರ ಮಧ್ಯೆ ಕೆಲವರೆಲ್ಲ ಅಪಸ್ವರಗಳನ್ನು ಆಡ್ತಾ ಇದ್ದಾರೆ. ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರ ಹಾಲಿ ಮಂತ್ರಿಗಳಾದಂಥ ಕುಮಾರಸ್ವಾಮಿಯವರು ಬೆಣ್ಣೆ ತಿಂದವರು ಯಾರು ಅಂತ ಕೇಳಿದ್ದಾರೆ. ಯಾರು ಅರ್ಹತೆ ಇದೆ ಅವ್ರು ಬೆಣ್ಣೆ ತಿಂತಾರೆ. ಇವ್ರಿಗೇನು ಹೊಟ್ಟೆ ನೋವು? ಇವ್ರಿಗೆ ಅರ್ಹತೆ ಇದೆ, ಇವರು ತಿನ್ನಲಿ. ಅವ್ರ ಪಾಲಿಗೇನು ನಾವು ಕೇಳಲ್ವಲ್ಲ, ನಮ್ಮ ಪಾಲು ನಾವು ತೊಗೊಂಡ್ರೆ ಇವ್ರಿಗೇನು ಕಷ್ಟ ಆಗಿದೆ? ರಾಜ್ಯ ಯಾರಾದ್ರೂ ಒಬ್ಬರು ಒಬ್ಬರು ಸೊತ್ತ, ಇವ್ರ ಮನೆ ಸೊತ್ತ ಅಥವಾ ಯಾರಾದ್ರೂ ಒಬ್ಬರು ಸೊತ್ತಾಗುತ್ತಾ? ಎಲ್ಲ ಜನಾಂಗ, ಇದು ಸರ್ವ ಜನಾಂಗದ ಶಾಂತಿಯ ತೋಟ. ಎಲ್ಲರೂ ಸಮಬಾಳು ಸಮಪಾಲನ್ನು ಪಡ್ಕೊಂಡು ಈ ರಾಜ್ಯದಲ್ಲಿ ಬದುಕಬೇಕಾಗಿದೆ. ಯಾರೋ ಒಂದು ಜಾತಿ ಅಥವಾ ಒಂದು ವರ್ಗಕ್ಕೆ ಈ ರಾಜ್ಯ ಸರ್ಕಾರ ಇರ್ಬೋದು, ರಾಜ್ಯ ಇರ್ಬೋದು, ಯಾರಿಗೂ ಏನು ಮಾರ್ಕೊಂಡಿಲ್ಲ ತಲೆನ. ಅದನ್ನು ಗಮನಿಸಬೇಕಾಗ್ತದೆ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು. ಅದಾದಮೇಲೆ ಒಂದು ವಿಚಾರವನ್ನು ತಮ್ಮ ಮುಂದೆ ಮಂಡಿಸ್ಲಿಕ್ಕೆ ಇಚ್ಛೆಪಡ್ತೀನಿ. ಈ ಒಂದು ವರದಿ ತಯಾರಾಗಿ ಅದು ಎರಡು ಸಾವಿರದ ಹದಿನೆಂಟು ಅಕ್ಟೋಬರ್ನಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅವ್ರ ಕೈಗೆ ಬರುತ್ತೆ. ಸನ್ಮಾನ್ಯ ಪುಟ್ಟರಂಗ ಶೆಟ್ಟರು ಮಂತ್ರಿ ಆಗಿರ್ತಾರೆ, ಹಿಂದುಳಿದ ಜಾತಿಗಳ ಒಂದು ಮಂತ್ರಿ ಆಗಿರ್ತಾರೆ. ಅವ್ರನ್ನ ವರದಿನೇ ತೊಗೊಂಡು ಅವ್ರು ಬೆದರಿಸಿರೋದು ಗೊತ್ತಿಲ್ವಾ ಯಾರಿಗೂ? ವರದಿನ ಅಂಗೀಕಾರ ಮಾಡಲಿಲ್ವಲ್ಲ ಇವರು. ಇವ್ರಿಗೇನು ನೈತಿಕತೆ ಇದೆ ಅದ್ರ ಬಗ್ಗೆ ಮಾತಾಡಲಿಕ್ಕೆ? ಇವ್ರು ತಗೋಬೇಕಾಗಿತ್ತು, ಅದ್ರ ಸಾಧಕ ಬಾಧಕಗಳನ್ನ ಚರ್ಚೆಗೆ ಬಿಡಬೇಕಾಗಿತ್ತು. ಇವ್ರು ಮುಖ್ಯಮಂತ್ರಿ ಇದ್ದಾಗ ಯಾಕೆ ತಗೊಳ್ಳಿಲ್ಲ? ಸಿದ್ದರಾಮಯ್ಯನವರು ತಗೊಂಡಿದ್ದಾರೆ, ಎರಡು ಸಾರಿ ಹಿಂದುಳಿದವರು ಮುಖ್ಯಮಂತ್ರಿ ಆಗಿದ್ದಾರೆ ಅಂತ ಇವ್ರಿಗೆ ಹೊಟ್ಟೆ ಕಿಚ್ಚ. ಇದಕ್ಕೆ ಮುಖ್ಯ ಇವರು ಮಾಜಿ ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕಾಗ್ತದೆ. ಕುರುಬರು ಸಮ ಸಮಾಜದಿಂದ ಏನು ಒಬ್ಬ ಕುರಿ ಕಾಯೋನು ಎರಡು ಬಾರಿ ಮುಖ್ಯಮಂತ್ರಿ ಆಗಿ ಹದಿನಾರು ಸಾರಿ ಬಡ್ಜೆಟ್ ಮಂಡಿಸಿದ್ದೆ, ಇವ್ರ ಕಣ್ಣು ಕ ಕೆಸರಾಗ್ಬಿಟ್ಟಿದೆ, ಇದೆಲ್ಲ ಕಣ್ಣು ಕೆಂಪಗಾಗ್ಬಿಟ್ಟಿದೆ. ಇದನ್ನು ನಾವು ಖಂಡಿಸ್ತೀವಿ. ಅವರು ಅವ್ರ ಹೇಳಿಕೆಯನ್ನು ಅವರು ವಾಪಸ್ ಪಡ್ಕೋಬೇಕಾಗುತ್ತೆ. ಯಾಕೆ ಅಂತಂದರೆ ಎಲ್ಲರಿಗೂ ಸಮಾನವಾಗಿ ಬದುಕುವಂಥ ಹಕ್ಕು ಸಂವಿಧಾನ ಕೊಟ್ಟಿದೆ. ಬಾಬಾ ಸಾಹೇಬರು ಈ ದೇಶದಲ್ಲಿ ಒಬ್ಬ ಕೂಲಿ ಕಾರ್ಮಿಕನಿಗೂ ಒಂದೇ ಓಟಿದೆ, ಪ್ರಧಾನಮಂತ್ರಿಗೂ ಒಂದೇ ಓಟಿದೆ. ಸಮಾನವಾಗಿ ಬದುಕುವಂಥ ಹಕ್ಕು ಕೊಟ್ಟಿರುವಾಗ ಇವರು ಇನ್ನೊಬ್ಬರ ಬಗ್ಗೆ ಮಾತಾಡುವಂಥ ನೈತಿಕತೆ ಏನಿದೆ ಇವ್ರಿಗೆ?
ವರದಿಯನ್ನೇ ತಗೊಳಕ್ಕಾಗದಿರುವಂಥ ಮನುಷ್ಯ ಇವತ್ತು ಅವ್ರದ್ದು ಬೆಣ್ಣೆ ತಿಂದ್ಬಿಟ್ಟಿದ್ದಾರೆ ಅಂತಂದರೆ ಯಾರು ಬೆಣ್ಣೆ ತಿಂದ್ಬಿಟ್ಟಿದ್ದಾರೆ ಸ್ವಾಮಿ? ಅವ್ರ ಹಕ್ಕನ್ನು ಅವ್ರು ಪಡ್ಕೊಳ್ತಾ ಇದ್ದಾರೆ. ಅವ್ರವ್ರ ಹಕ್ಕನ್ನು ಪಡ್ಕೊಳ್ಳೋಕೆ ನೀ ಯಾ ಯಾ ಇದು ಇದನ್ನು ಕೆರೆ ನೀರು ಕೊಡೋಕ್ಕೆ ದೊಣ್ಣೆ ನಾಯಕನೊಬ್ಬನೇನ? ಯಾರು ಬೇಕಾಗಿದೆ? ತಾವು ಎಚ್ಚರಿಕೆಯಿಂದ ಮಾತಾಡೋಕ್ಕಾಗ್ತದೆ ಕುಮಾರಸ್ವಾಮಿಗಳೇ. ಇಲ್ಲಾಂದರೆ ತಮ್ಮನ್ನು ಎಲ್ಲಿ ತಾವು ಬರ್ತೀರ ಅಲ್ಲಿ ಗೆರವು ಮಾಡಿ ತಮ್ಮ ವಿರುದ್ಧವಾಗಿ ನಾವು ಒಂದು ಪ್ರತಿಭಟನೆಯನ್ನು ಮಾಡಬೇಕಾಗ್ತದೆ ಅಂತ ಎಚ್ಚರಿಕೆಯನ್ನು ಕುಮಾರಸ್ವಾಮಿಗೆ ಹೇಳ್ತೀನಿ. ಹಾಗೆ ನಾವು ಪ್ರದೇಶ ಕುರುಬರ ಸಂಘದಿಂದ ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲ ತಾಲೂಕುಗಳಲ್ಲಿ ಜನಾಂಗ ಇದೆ. ನಮ್ಮ ಸಂಘಟನೆ ಅಷ್ಟೇ ಬಲವಾಗಿದೆ. ನಾವೆಲ್ಲ ಕಡೆಯೂ ಅವರು ನಮ್ಮ ಸಂಘಟನೆಯನ್ನು ಬಲ ಬಲಪಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಯಾರು ನಮ್ಮನ್ನು ವಿರೋಧಿಸ್ತಾರೆ ಅಥವಾ ಈ ವರದಿಯನ್ನು ವಿರೋಧಿಸ್ತಾರೆ ಅವ್ರ ವಿರುದ್ಧವಾಗಿ ನಾವು ಜನಗಳನ್ನು, ಹಿಂದುಳಿದ ವರ್ಗಗಳನ್ನ ಎಲ್ಲ S C, S T, O B C, minority ಎಲ್ಲರನ್ನೂ ಒಗ್ಗೂಡಿಸಿ ಈ ಒಂದು ನಮ್ಮ ಹಕ್ಕನ್ನು ನಾವು ಪಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡೇ ಮಾಡ್ತೀವಿ ಅನ್ನೋದ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸಂಘದ ವತಿಯಿಂದ ನಾವು ಖಂಡಿಸ್ತೇವೆ. ಯಾಕೆ ಅಂತಂದರೆ ಇವತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿ ಹೇಳಿದಾಗೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನಗಳ ಏನು ಆಧಾರದ ಮೇಲೆ, ಜನಗಣತಿ ಆಧಾರದ ಮೇಲೆ ಸವಲತ್ತುಗಳನ್ನು ಕೊಡಬೇಕು ಅಂತೇಳಿ ಸಂವಿಧಾನದ ಆಶಯ. ಅದರ ವಿರುದ್ಧವಾಗಿ ಮಾತನಾಡೋದು ಬಹಳ ಔಚಿತ್ಯ ಅಲ್ಲ ಅಂತ ನಾನು ಭಾವಿಸ್ತೇನೆ. ಯಾಕೆ ಅಂತಂದರೆ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯರು ಎರಡನೇ ಬಾರಿ ಮುಖ್ಯಮಂತ್ರಿ ಆದಂಥ ಸಮಯದಲ್ಲಿ ಅವರ ಬೆಳವಣಿಗೆಯನ್ನು ಸಹಿಸಲಾರ್ತಕ್ಕಂಥ ಈ ಒಂದು ಕೆಲವು ಜನಗಳು ಈ ಥರ ಹೇಳಿಕೆಗಳನ್ನು ಕೊಡ್ತಾರೆ. ಇವತ್ತು ಅವರ ಆಧಾರದ ಮೇಲೆ, ಅವರ ಜನಸಂಖ್ಯೆ ಆಧಾರದ ಮೇಲೆ ಪಾಲನ್ನು ತಗೊಳ್ತಕ್ಕಂಥದ್ದು ಸಹಜವಾದ್ದು. ಅದಕ್ಕೆ ವಿರುದ್ಧವಾಗಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮಾತನಾಡ್ತಿದ್ದೀರಿ. ನಿಮಗೆ ಸ್ವಲ್ಪ ಪ್ರಜ್ಞೆ ಇರಬೇಕಾಗ್ತದೆ. ಯಾಕೆ ಅಂತಂದರೆ ನೀವು ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಕೇಂದ್ರದ ಸಚಿವರು, ಮಾತನಾಡಬೇಕಾದಾಗ ಎಚ್ಚರಿಕೆಯಿಂದ ಮಾತನಾಡಬೇಕಾಗ್ತದೆ. ಇವತ್ತು ಸಿದ್ದರಾಮಯ್ಯನವರು ಒಬ್ಬ ಹಿಂದುಳಿದ ವರ್ಗದ ನಾಯಕ, ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರ ಬಗ್ಗೆ ಅಪಾರವಾದಂಥ ಕಾಳಜಿ ಇಟ್ಕೊಂಡು ಇವತ್ತು ಜನಪರ ಕೆಲಸಗಳನ್ನು ಮಾಡ್ತಿರ್ತಕ್ಕಂಥ ನೋಡಿ ಸಹಿಸಲಾರದೆ ಈ ಹೇಳಿಕೆಯನ್ನು ಕೊಡ್ತಾ ಇದ್ದೀರಿ. ನಾವು ಪ್ರದೇಶ ಕುರುಬರ ಸಂಘ ಅದನ್ನು ತೀವ್ರವಾಗಿ ಖಂಡಿಸ್ತದೆ. ಯಾಕೆ ಅಂತಂದರೆ ಇವತ್ತು ಒಬ್ಬ ಧೀಮಂತ ನಾಯಕನನ್ನ ಇವತ್ತು ನೀವು ಉತ್ತಮವಾಗಿ ಕೆಲಸ ಮಾಡ್ತಿರ್ತಕ್ಕಂಥ, ಎಲ್ಲ ಬಡವರ್ಗದ ಪರವಾಗಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿಗಳನ್ನ ಅವರ ಬೆಳವಣಿಗೆಯನ್ನು ಸಹಿಸಲಾರದೆ ಈ ರೀತಿ ಮಾತನಾಡ್ತಿದ್ದೀರಿ. ಇವತ್ತು ಸಮೀಕ್ಷೆಯ ವರದಿಯ ಬಗ್ಗೆ ವಿರೋಧ ವ್ಯಕ್ತಪಡಿಸ್ತಕ್ಕಂಥ ಮುಂದುವರೆದ ಕೋಮಿನ ಎಲ್ಲ ನಾಯಕರು, ನೀವು ಗೆದಿಬೇಕಾದ್ರೆ ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರು ಅಪಾರವಾದಂಥ ಮತಗಳನ್ನು ಹಾಕಿ ನಿಮ್ಮನ್ನ ಇವತ್ತು ವಿಧಾನಸಭೆ ಕಳಿಸ್ಕೊಟ್ಟಿದ್ದಾರೆ. ನೀವು ಕೇವಲ ಒಬ್ಬ ಯಾರೋ ಒಬ್ಬ ನಾಯಕನ ಬೆಳವಣಿಗೆಯನ್ನು ಸಹಿಸಲಾರದೆ ಏನೇನೋ ಹೇಳಿಕೆಗಳನ್ನು ಕೊಡ್ತಾ ಇದ್ದೀರಿ. ಅದನ್ನು ಯಾವತ್ತೂ ಈ ಪ್ರದೇಶ ಕುರುಬರ ಸಂಘ ಒಪ್ಕೊಳ್ಳೋದಿಲ್ಲ. ಅದರ ಬಗ್ಗೆ ತೀವ್ರವಾಗಿ ಹೋರಾಟ ಮಾಡಲಿಕ್ಕೆ ಸದಾ ಸಿದ್ಧವಾಗಿರ್ತದೆ ಅಂತ ಹೇಳ್ತೇನೆ. ಅದೇ ರೀತಿ ಮುಂದಿನ ದಿನಗಳಲ್ಲಿಯೂ ಸಹ ಇವತ್ತು ಬಿಡಲಿ, ಚರ್ಚೆಗೆ ಬಿಡಲಿ, ಅದು ಏನಾಗುತ್ತೋ ಆಗಲಿ, ಏನಾದರೂ ತಿದ್ದುಪಡಿಗಳಿದ್ರೆ ಅವಕಾಶಗಳಿದೆ ಮಾಡಲಿ, ಅದಕ್ಕೆ ಯಾರೂ ತಕರಾರು ಇರೋದಿಲ್ಲ. ಅದನ್ನು ಬಿಟ್ಬಿಟ್ಟು ಏಕಾಏಕಿ ಇದಕ್ಕೆ ತೀವ್ರವಾಗಿ ನಾವು ವಿರೋಧಿಸ್ತೀವಿ. ಎರಡು ಕೋಮ್ನವ್ರನ್ನ ಕಟ್ಕೊಂಡು ವಿರೋಧ ಮಾಡಿಕೊಂಡು ನೀವು ಯಾವ ರೀತಿ ಸರ್ಕಾರ ನಡೆಸ್ತೀರಿ ಅಂತ ಹೇಳ್ತಕ್ಕಂಥ ಹೇಳಿಕೆ ಅದು ಯಾವ ರೀತಿಯಲ್ಲಿ ಇದೆ ಅಂತ ಅನ್ನೋದ್ರ ಬಗ್ಗೆ ತಾವೆಲ್ಲ ಯೋಚನೆ ಮಾಡಬೇಕಾಗ್ತದೆ. ಮಾಧ್ಯಮದ ಗೆಳೆಯರಲ್ಲಿ ನಾವು ಮನವಿ ಮಾಡ್ಕೊಳ್ಳೋದು ಇಷ್ಟೇ, ಏನು ಸತ್ಯಕ್ಕೆ ಹತ್ತಿರವಾಗಿರ್ತದೆ ಅದನ್ನ ನೀವು ಪ್ರಚಾರ ಪಡಿಸೋದ್ರಲ್ಲಿ ಮಾಡಬೇಕು. ಅಲೆಮಾರಿಗಳು, ಆದಿವಾಸಿಗಳು ಎಷ್ಟೋ ಜನ ವಂಚನೆಯಿಂದ ಏನು ಸವಲತ್ತುಗಳಿಂದ ವಂಚಿತರಾಗಿದ್ದಾರೆ. ಅವರೆಲ್ಲರಿಗೂ ನಾವು ಅನುಕೂಲ ಆಗಬೇಕು ಅಂದ್ರೆ ಈ ವರದಿ ಜಾರಿ ಆಗಬೇಕು. ಜಾರಿ ಆಗಿರತಕ್ಕಂಥದ್ದನ್ನ ಏನು ಇವತ್ತು ಮಂಡನೆ ಮಾಡಿರ್ತಕ್ಕಂಥದ್ದನ್ನ ಎಲ್ಲ ಒಕ್ಕೋರ್ಲಿಂದ ಎಲ್ಲ ಏನು ಕ್ಯಾಬಿನೆಟ್ ಇರ್ತಕ್ಕಂಥ ಎಲ್ಲ ಮಂತ್ರಿಗಳು ಇದಕ್ಕೆ ಪೂರಕವಾಗಿ ಕೆಲಸ ಮಾಡಿ ಇವರ ಜನನ ಈ ಒಂದು ಏನು ಕೆಳವರ್ಗದ ಜನ, ಶೋಷಿತ ವರ್ಗದ ಜನ ಇದ್ದಾರೆ, ಅವರ ಏಳಿಗೆಗೆ ತಾವೆಲ್ಲ ಶ್ರಮಿಸಬೇಕು. ಎಲ್ಲ ಶೋಷಿತರ ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ಶೈಕ್ಷಣಿಕ ಇರ್ಬೋದು, ಉದ್ಯೋಗ ಇರ್ಬೋದು, ಸಾಮಾಜಿಕ ಇರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಇದು ಬರಬೇಕಾದ್ರೆ ಈ ವರದಿನಲ್ಲಿ ಗೊತ್ತಾಗ್ತದೆ. ಆ ಕಾರಣಕ್ಕೋಸ್ಕರ ನೀವು ಎಲ್ಲರೂ ಸಹ ಸಹಾಯ ಮಾಡಬೇಕು. ಮತ್ತೆ ಕೇಂದ್ರದ ಸಚಿವರು ಇರ್ಬೋದು, ಇದರ ವಿರುದ್ಧವಾಗಿ ಮಾತನಾಡ್ತಕ್ಕಂಥ ಯಾರೇ ಕಂಡೆ ಯಾರೇ ನಾಯಕರಾದರೂ ಸಹ ಅವರ ಬಗ್ಗೆ ತೀವ್ರವಾಗಿ ನಮ್ಮ ಪ್ರದೇಶ ಕುರುಬ ಸಮಾಜ ಖಂಡಿಸ್ತದೆ. ಇದರ ಬಗ್ಗೆ ಮುಗ್ರವಾದಂಥ ಇದನ್ನ ಹೋರಾಟಗಳನ್ನು ಮುಂದಿನ ದಿನಗಳಲ್ಲಿ ಮಾಡಬೇಕಾಗ್ತದೆ ಅಂತ ನನ್ನ ಎಚ್ಚರಿಕೆಯನ್ನು ಹೇಳಿ.
ಇದು ಶೈಕ್ಷಣಿಕ ಸಾಮಾಜಿಕ ಸಮೀಕ್ಷೆನ ವಿರೋಧ ಮಾಡ್ತಾ ಇರುವಂಥವರು ಅವೈಜ್ಞಾನಿಕ ಅನ್ನೋ ಒಂದು ಪದವನ್ನು ಬಳಸ್ತಾ ಇದ್ದಾರೆ. ಯಾವ ರೀತಿ ಅವೈಜ್ಞಾನಿಕ ಇದು? ಈ ಹಿಂದೆ ಕಾಂತರಾಜ್ ಅವರ ನೇತೃತ್ವದಲ್ಲಿ ಈ ಒಂದು ಸಮೀಕ್ಷಾ ಕಾರ್ಯ ಆರಂಭ ಆದಂಥ ಸಂದರ್ಭದಲ್ಲಿ ಅವತ್ತು ಒಂದು ಲಕ್ಷದ ಮೂವತ್ತ್ಮೂರು ಸಾವಿರ ವಿವಿಧ ಹಂತದ ಅಧಿಕಾರಿಗಳು ಮತ್ತು ಶಿಕ್ಷಕರ ಅವ ಅವರಿಗೆಲ್ಲರಿಗೂ ಕೂಡ ತರಬೇತಿನ ನೀಡಿ ಇಪ್ಪತ್ತು ದಿನಗಳ ಕಾಲ ಈ ರಾಜ್ಯದಲ್ಲಿ ಸಮೀಕ್ಷೆನ ಮಾಡಿ, ಅದಾದ ಮೇಲೆ ಇದರಲ್ಲಿ ಯಾವುದೇ ಥರ ಕೊರತೆ ಬರಬಾರ್ದು, ನ್ಯೂನತೆಗಳಿರಬಾರ್ದು ಅನ್ನೋ ಕಾರಣಕ್ಕೆ ಸಹಾಯವಾಣಿನೂ ಕೂಡ ತೆಗೆದು ಸುಮಾರು ದಿವಸಗಳ ಕಾಲ ಯಾರೇ ಆಗಿದ್ರೂ ಕೂಡ ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ ಕಾಲಾವಕಾಶ ಕೊಟ್ಟು ಇದರದ್ದು ಡಾಟಾನ ತಯಾರು ಮಾಡಿ ಆದ ನಂತರ ಈ ಈಗಾಗಲೇ ನಮ್ಮ ಕಾರ್ಯದರ್ಶಿಯವರು ಹೇಳ್ದಂಗೆ ಅಲ್ಲಿ ಪುಟ್ಟರಂಗ ಶೆಟ್ಟರ ವರದಿನ ಸ್ವೀಕಾರ ಮಾಡಲಿಕ್ಕೆ ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು ಅವಕಾಶ ಕೊಡಲಿಲ್ಲ. ಅವತ್ತೇ ಕೊಟ್ಟಿದ್ರೆ, ಅವತ್ತೇ ಚಾರ್ಜ್ ಸಾರ್ವಜನಿಕ ಚರ್ಚೆಗೆ ಬಿಟ್ಟಿದ್ರೆ ಇದು ಸಿದ್ದರಾಮಯ್ಯನವ್ರ ಮೇಲೆ ಈ ರೀತಿ ಆರೋಪಗಳು ಬರ್ತಾ ಇರಲಿಲ್ಲ.
ಆದರೆ ಅವತ್ತು ಇವರು ಆ ಕೆಲಸ ಮಾಡದೇ ಇದ್ದಿದ್ದಕ್ಕೆ ಈಗ ಮತ್ತೆ ಜಯಪ್ರಕಾಶ್ ಅವರ ನೇತೃತ್ವದಲ್ಲಿ ಈ ಡಾಟಾನ ಕರ್ನಾಟಕ ರಾಜ್ಯಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸುವಂಥ ಕೆಲಸ ಆಗಿದೆ. ಈಗ ಅದೇನು ಇವತ್ತು ಇದೇ ಅಂತಿಮ ಅಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ಈಗ ಅದನ್ನು ಸ್ವೀಕಾರ ಮಾಡಿದ್ದಾರೆ, ಆಮೇಲೆ ಸಂಪುಟ ಸಭೆಯಲ್ಲಿ ಮಂಡನೆ ಮಾಡಿದ್ದಾರೆ. ಆ ಮಂಡನೆ ಆದ ಮೇಲೆ ಸಹ ಈಗ ಹೌಸಲ್ಲಿ ಚರ್ಚೆ ಆಗಲಿ, ಸಾರ್ವಜನಿಕವಾಗಿ ಚರ್ಚೆ ಆಗಲಿ, ನಿಮಗೆ ಏನಾದರೂ ಅದರಲ್ಲಿ ಸಮಸ್ಯೆಗಳಿದ್ರೆ ಅವನ್ನ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡಿ. ನೀವು ಮೊಸರಲ್ಲಿ ಕಲ್ಲು ಹುಡುಕಂತ ಕೆಲಸನ ಮಾಡಬೇಡಿ. ಯಾಕೆ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಬ್ರಿಟಿಷರ ಕಾಲದಲ್ಲಾದಂಥ ಗಣತಿ ಅದು ಬಿಟ್ಟರೆ ನೆಕ್ಸ್ಟ್ ಬಿಹಾರ್ನಲ್ಲಿ ಮಾತ್ರ ಇನ್ನೊಂದು ಬಾರಿ ಆಗಿದೆ. ಅದು ಬಿಟ್ಟರೆ ಕರ್ನಾಟಕದಲ್ಲೇ ಈ ರೀತಿ ಒಂದು ಪ್ರಯತ್ನ ಆಗಿರುವಂಥದ್ದು. ಇಡೀ ಭಾರತ ರಾ ಭಾರತ ರಾಷ್ಟ್ರ ಈ ನಮ್ಮ ಕರ್ನಾಟಕವನ್ನ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಕಾರ್ಯವನ್ನ ಸ್ವಾಗತ ಮಾಡಬೇಕಾಗಿತ್ತು, ಪ್ರಧಾನಿಯವರು ಕೂಡ ಸ್ವಾಗತ ಮಾಡಬೇಕಾಗಿತ್ತು. ಕಾರಣ ಯಾಕೆ ಅಂತ ಹೇಳಿದ್ರೆ ಅವರು ಕೂಡ ಈಗಾಗಲೇ ಈ ಒಂದು ಗಣತಿ ಕಾರ್ಯನ ಮಾಡಲಿಕ್ಕೆ ಮುನ್ನ ಮುಂದೆಜ್ಜೆ ಇಟ್ಟಿದ್ದಾರೆ. ಆದ್ರೆ ಕರ್ನಾಟಕ ಬಹಳ ಹಿಂದೆನೇ ಈ ಕೆಲಸನ ಮಾಡಿರೋದು ಬಹಳ ಅತ್ಯಂತ ಸ್ವಾಗತಾರ್ಹ ಅನ್ನೋ ಒಂದು ಪದವನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕೆಲಸ ಕರ್ನಾಟಕ ಸರ್ಕಾರ ಅದು ಹಿಂದುಳಿದವರುಗಳ ಆಯೋಗ ಮಾಡಿದೆ. ದಯಮಾಡಿ ಎಲ್ಲ ಪ್ರಬಲ ಜಾತಿಯ ನಾಯಕರುಗಳಲ್ಲಿ ನಮ್ಮದೊಂದು ಮನವಿ, ಏನು ಪ್ರದೇಶ ಕುರುಬರ ಸಂಘದಿಂದ ಒಂದು ಮನವಿ ಮಾಡ್ತಾ ಇದ್ದೀವಿ, ದಯಮಾಡಿ ಇದು ಸಾರ್ವಜನಿಕ ಚರ್ಚೆ ಆಗಲಿ. ನಿಮಗೆ ಈ ಒಂದು ನಿಮ್ಗೆ ಯಾರನ್ನಾದ್ರೂ ಬಿಟ್ಟೋಗಿದ್ರೆ ಅದನ್ನು ಸೇರಿಸ್ಕೊಳ್ಳಿಕ್ಕೂ ಕೂಡ ಅವಕಾಶ ಉಂಟು. ನಿಮ್ಮ ಅಂಕೆ ಸಂಖ್ಯೆಗಳು ಇವತ್ತು ಕರಾರುವಕ್ಕಾಗಿ ಇಲ್ಲ ಅಂತೇಳಿ ನೀವು ಆಪಾದನೆ ಮಾಡ್ತಾ ಇದ್ದೀರಿ. ನೀವು ನಿಧಾನವಾಗಿ ಅವೆಲ್ಲವನ್ನು ಕೂಡ ಸ ನಿಮ್ಮ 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 ಯಾರನ್ನ ಬಿಟ್ಟೋಗಿದ್ದಾವೆ, ಯಾವ ಗಣತಿಯಿಂದ ಬಿಟ್ಟೋಗಿದ್ದಾವೆ ಅವನ್ನೆಲ್ಲವನ್ನು ಸೇರಿಸ್ಕೊಳ್ಳಿಕ್ಕೆ ಅವಕಾಶ ಉಂಟು. ಆದರೆ ಮಾನ್ಯ ನಮ್ಮ ಕುಮಾರಸ್ವಾಮಿ ಅವರು ಲಿಂಗಾಯತರು, ಅವರೆರಡೂ ಬಾಂಧವರಿಗೆ ನಾನು ಮನವಿನ ಮಾಡ್ತೀನಿ, ನೀವು ಸರಿಪಡಿಸ್ಕೊಳ್ಳಿಕ್ಕೆ ಅವಕಾಶ ಇದೆ, ಬೇಡ. ಈ ರಾಜ್ಯದಲ್ಲಿ ಸಮ ಸಮಾಜದ ಬಸವಾದಿ ಶರಣರು ನಡೆದಂಥ ಒಂದು ಭೂಮಿ ಇದು. ಈ ಭೂಮಿನಲ್ಲಿ ನಾವು ಕೂಡ ಸಮ ಸಮಾಜದಲ್ಲಿ ಬದುಕಬೇಕು ಅನ್ನೋ ಒಂದು ಎಲ್ಲ ಎಲ್ಲ ವರ್ಗದ ಜನನು ಕೂಡ ಸಮ ಸಮ ಪ್ರಮಾಣದಲ್ಲಿ ಬದುಕಬೇಕು ಅನ್ನೋ ಒಂದು ಆಸೆಯಿಂದ ಈ ಒಂದು ಹೋರಾಟಗಳನ್ನ ಮಾಡ್ತಾ ಇದ್ದೇವೆ. ಈಗ ಮುಂದುವರಿದ ಭಾಗ ಇದನ್ನು ಯಾರೇ ವಿರೋಧ ಮಾಡೋರ್ಗೂ ಕೂಡ ನಾವು ಮನವಿ ಮಾಡ್ತಾ.